ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಕೋಡಿಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಹರಿಹರ ತಾಲೂಕಲ್ಲ ಇದು?
ದಾವಣಗೆರೆ ತಾಲೂಕು.
ದಾವಣಗೆರೆ ತಾಲೂಕು ದಾವಣಗೆರೆ ತಾಲೂಕು ಕೋಡಿಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಸುಮಾರು ನವೀನು ಮತ್ತು ಅಶೋಕ್ ಅವರು, ಅಣ್ಣ ತಮ್ಮ ಹೆಸರು?
ನಾಗರಾಜ್.
ನಾಗಣ್ಣವರು. ನಿಮ್ಮ ಹೆಸರು ಸರ್?
ಹನುಮಂತಪ್ಪ, ಪವನ್, ಮಲ್ಲಿಕಾರ್ಜುನ್.
ಹನುಮಂತಪ್ಪರು. ಪವನ್. ನಿಮ್ಮ ಹೆಸರು?
ಮಲ್ಲೇಶ್.
ಮಲ್ಲಿಕಾರ್ಜುನ್. ಸರ್, ಒಟ್ಟಾರೆ ನಿಮ್ಮ ಅಣ್ಣ ತಮ್ಮರದ್ದು ಎಲ್ಲದೂ ಸೇರಿ ಎಷ್ಟು ಎಕರೆ ತೋಟ ಬರುತ್ತೆ ನವೀನ್?
ಒಂದು ಅರವತ್ತು ಅರವತ್ತೈದು ಎಕರೆ ಆಗುತ್ತೆ.
ಅರವತ್ತೈದು ಎಕರೆ ತೋಟ ಅಲ್ಲ ಸರ್.
ಹಾಂ
ಈಗ ಒಳ್ಳೆ ರಿಸಲ್ಟ್ ತಗಂದ್ರಿ ಇನ್ನು ವರ್ಷ, ಅದ್ರ ಹೋದ ವರ್ಷ
ಹಾಂ ಹಾಂ ಹೌದು
ಸುಮಾರು
ಮೂರು ನಾಲ್ಕು ವರ್ಷ ತಗೊಂಡವು ಈಗ.
ನಾಲ್ಕು ನಾಲ್ಕು ವರ್ಷ ತಗಂದ್ರಿ.
ಹ್ಞೂ, ತಗೊಂಡವು. ಹ್ಞೂ,
ಈ ವರ್ಷ ನೀರು ಕಮ್ಮಿ ಆಯ್ತು ಅಂತಂದ್ರಿ, ಒಂದಿಷ್ಟು ಬಯೋಕೆಮಿಕಲ್ ಇಲ್ಲಿ ಬಳಸ್ತಿದ್ದೀರಿ ಸರ್.
ಹೌದು.
ತಾವು ವರ್ಕ್ ಮಾಡ್ತಿರೋದು ಸಂಯುಕ್ತ ಕರ್ನಾಟಕದಲ್ಲಿ
ಸಂಯುಕ್ತ ಕರ್ನಾಟಕ. ಹೌದು
ಪ್ರತಿನಿಧಿಯಾಗಿ ಕೆಲಸ, ದಾವಣಗೆರೆ ಪ್ರತಿನಿಧಿಯಾಗಿ ವರ್ಕ್ ಮಾಡ್ತೀರಲ್ಲ ಸರ್.
ಹೌದು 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 ಹೌದು
ಸುಮಾರು ಒಂದು ಗಂಟೆ ಆಯ್ತು ನಿಮ್ಮ ತೋಟಕ್ಕೆ ಬಂದಲ್ಲ ಸರ್.
ಹೌದು, ಒಂದು ಗಂಟೆ ಆಯ್ತು.
ಒಂದೊಂದೇ ವಿಚಾರಗಳು ಚರ್ಚೆ ಮಾಡ್ಕೊಂತ ಮಣ್ಣು, ಬೇರು, ಈ ಮಣ್ಣಿನ ಜೀವಿಗಳ ಬಗ್ಗೆ, ಗರಿ ಕಡಿಮೆ ಆಗಿರೋದ್ರ ಬಗ್ಗೆ.
ಹೌದು ಸರ್. ಸಣ್ಣ ಆಗಿರೋದು, ಕಡಿಮೆ ಆಗಿರೋದು.
ನಾನಿಲ್ಲಿ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ ಬಂದಾಗ ನಿಮ್ಮ ತೋಟಕ್ಕೆ ಬಂದಾಗ ಇದು ನೆಳಗೋಯ್ತು ತೋಟ,
ಹೌದು ಸರ್. ಹೌದು ಹೌದು ಸರ್. ಫುಲ್ ಗರಿ ಗರಿ ಕೂಡ್ಕೊಂಡಿದ್ದು ಸರ್.
ಗರಿ ಭಾಳ ಚೆನ್ನಾಗೆ ಇದು ಒಂಬತ್ತು ಎಂಟರ ದಾಯ ಅಲ್ಲ ಸರ್?
ಹೌದು ಹೌದು ಹೌದು, ಒಂಬತ್ತು ಒಂಬತ್ತು.
ಅಲ್ಲ, ಒಂಬತ್ತೊಂಬತ್ತು.
ಒಂಬತ್ತು ಒಂಬತ್ತು.
ಒಂಬತ್ತು ಒಂಬತ್ತರ ದಾಯ ಆದರೂ ಕೂಡ ಅವತ್ತಿನ ಟೈಮಲ್ಲಿ ಅದ್ಭುತವಾಗಿರ್ತಕ್ಕಂಥ ಇಳುವರಿ ತಗೊಂಡಿರ್ತಕ್ಕಂಥ ತಾವು ಸುಮಾರು, ಹೌದನ್ ಸರ್?
ಹೌದು ಸರ್, ಹೌದು ಸರ್. ಹೌದು.
ಬಯೋಕೆಮಿಕಲ್ ಹಾಕಿದ ರಿಸಲ್ಟ್ ಅಂತೂ ಭಾರಿ ಚೆನ್ನಾಗಿ ಬಂತಲ್ಲ ಸರ್, ಭಾರಿ ಚೆನ್ನಾಗಿ ಬಂತಲ್ಲ ಸರ್.
ಎರಡು ವರ್ಷ ಚೆನ್ನಾಗಿ ಬಂತು ಸರ್. ಹೌದು ಹೌದು ಸರ್.
ಈಗ ಬಯೋಕೆಮಿಕಲ್ ಅನ್ನೋದು ಬ್ಯಾನ್ ಅಂತಂದೇಳಿ ಎಲ್ಲ ಕಡೆ ಯಾವ ಅಂಗಡಿನಲ್ಲೂ ಮಾರೋದಿಲ್ಲ. ಹಿಂದೆ ನೀವು ಗೊಬ್ಬರ ಬೀಜದ ಅಂಗಡಿ ಇಟ್ಟರೆ ನೋಡಿ ಯಾವ್ದಂತ ದಾವಣಗೆರೆಗೆ.
ಹೌದು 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 ಸರ್.
ಈಗ ನಿಮ್ಮ ತೋಟದ ಮಣ್ಣು ನೋಡಿದ್ವಲ್ಲ ಸರ್,
ಹ್ಞೂ.
ಇದು ಮೆತ್ತಗೈತಿ ಅನ್ಸತ್ತಾ ಇದೈತೆ ಅನ್ಸತ್ತೆ ಸರ್? ಅದು ರಫ್ ಐತಲ್ಲ ಸರ್.
ಇಲ್ಲ ಇಲ್ಲ, ಭಾಳ ರಫ್ ಐತೆ ಸರ್, ರಫ್ ಐತೆ ಹಾರ್ಡ್.
ಇದಕ್ಕೂ ಸಾವಯವ ತ್ಯಾಜ್ಯ ಸಾಲದು ಅಂತಕ್ಕಂಥದ್ದನ್ನು ಅರ್ಥ ಮಾಡಿಸಿದ್ವಲ್ಲ ಸರ್.
ಹೌದು ಹೌದು ಸರ್, ಹೌದು.
ಹಾಂ, ಬಗದು ಈ ಸುಮಾರೊಂದು ಒಂದು ನೂರೈವತ್ತು ಗಿಡ ಹೋಗಿದ್ದಾವೆ.
ಇಷ್ಟೊತ್ತನ ಬಗ್ದೆಲ್ಲ. ಹಾಂ. ಹೌದು ಹೌದು ಸರ್.
ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡಿದರೆ ಏನು ಸರ್, ನಿರಂತರವಾಗಿ ಹ್ಞೂ ಸರ್, ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಫಲವತ್ತತೆ ಕಾಪಾಡಿದರೆ ಒಂದಿಷ್ಟು ಫಸಲು ಕಡಿಮೆ ಆದರೂ ನಿರಂತರವಾಗಿ ಆದಾಯ ಕೊಡ್ತಲ್ಲ ಸರ್.
ಹೌದು ಸರ್. ಹ್ಞೂ. ಇಲ್ಲಿ ಇಲ್ಲೇ ಇರೋದು. ಹಾಂ. ಹೌದು ಹೌದು, ಖರ್ಚು ಕಡಿಮೆ ಆಕತ್ತಲ್ಲ ಸರ್.
ಈಗ ಸುಮಾರು ಒಂದು ಐದು ಸಾವಿರ ಗಿಡ ಐತಲ್ಲ ಸರ್, ಇದು ಹತ್ತು ಎಕರೆ ತೋಟ ನಿಮ್ದಲ್ಲ ಸರ್?
ಹಾಂ, ಆಯ್ತು. ಹೌದು ಸರ್. ಇಲ್ಲಿರೋದು. ಹೌದು ಸರ್.
ಇಲ್ಲಿರೋದು ಹತ್ತು ಎಕರೆ ತೋಟ ಅಲ್ಲ ಸರ್.
ಹೌದು ಹೌದು ಸರ್.
ಹತ್ತು ಎಕರೆ ತೋಟದಲ್ಲಿ ಇಲ್ಲಿವರೆಗೆ ಕಟಿಂಗ್ ಎಷ್ಟಾಗೈತೆ ಸರ್?
ಸರ್, ಈಗ ಎರಡನೇ ಕೊಯ್ಲು ಆಗೈತೆ ಸರ್.
ಎರಡು ಸರಿ ಆಗೈತೆ.
ಎಷ್ಟಾಗೈತೆ ಸರ್? ಎಷ್ಟು ಬಂತು ಸರ್
ಮೊದಲನೇ ಮೊದಲನೇ ಕಟ್ಟಿಂಗ್ ಒಂದು ಮೂರು ಟನ್ ಆಗಿತ್ತು ರೀ.
ಮೂ ಒಟ್ಟು ಟೋಟಲ್ ಸರ್ ಈಗ
ಏ ನಾಲ್ಕೂವರೆ ಟನ್ ಆಗೈತೆ. ನಾಲ್ಕೂವರೆ
ಆಮೇಲೆ
ಓ ಒಂದ್ ನೂರೈವತ್ತು
ಮೊದಲೇ.
ನೂರೈವತ್ತು ಟನ್.
ನೂರೈವತ್ತು ಕ್ವಿಂಟಲ್ ಕಟ್ ಮಾಡಿದ್ವಿ.
ನೂರೈವತ್ತು ಕ್ವಿಂಟಲ್
ಇನ್ನು ಇನ್ನು ಆರ್- ಎರಡನೇ ಕೊಯ್ಲು ಕೊಯ್ಯೋದು ಐತಿ.
ಹ್ಞೂ,
ಅಲ್ಲ ಸರ್, ಈಗ ಟೋಟಲ್ ಹತ್ತು ಎಕರೆಗೆ ಎಷ್ಟಾಗೈತೆ ಸರ್?
ಈಗ ಎರಡನೇ ಕೊಯ್ಲು ಈಗ.
ಅಲ್ಲ, ಎರಡನೇ ಕೊಯ್ಲ ಹ್ಞೂ ಒಂದು ಇನ್ನೂರು ಕ್ವಿಂಟಲ್ ಆಕತ್ ಸರ್.
ಎಲ್ಲ ಈಗ ಎರಡು ಎರಡು ಕೊಯ್ಲು ಸೇರಿ
ಹೌದು ಹೌದು ಹೌದು.
ಹ್ಞೂ ಸರಿ ಸರಿ.
ಎರಡು ಕೊಯ್ಲು ಸೇರಿ ಇನ್ನೂರು ಕ್ವಿಂಟಲ್ ಆಗೈತಲ್ಲ ಸರ್.
ಹಾಂ,
ಹಾ ಹಾ
ಇನ್ನೆಷ್ಟಾಗ್ಬೋದು ಸರ್ ಇಲ್ಲಿ?
ಇನ್ನೊಂದು ಇನ್ನೂರು ಕ್ವಿಂಟಲ್ ಆಗ್ಬೋದು.
ನಾನ್ನೂರು ಕ್ವಿಂಟಲ್ ಅಂತ ಸರ್.
ಹೌದು ಹೌದು
ಹಿಂದೆಲ್ಲ ಸಾವಿರ ಸಾವಿರದ ನೂರು ಕ್ವಿಂಟಲ್ಗೆ ಹೋಗಿದ್ದೀರಾ ಸರ್ ನೀವು?
ಹೌದು ಹೌದು ಹೌದು.
ಹೌದು ಹೌದು ಹೌದು.
ಇದು ಹಿಂಗೆ ಯಾಕೆ ಆತು ಅಂತಂದು ನೀವು ಆಲೋಚನೆ ಮಾಡಿದ್ರಿ ಸರ್, ಯಾಕ ಯಾಕಾಯ್ತು ಹಿಂಗೆ?
ನಮಗೆ ನೀರು ಕಡಿಮೆ ಆಯ್ತು,
ಲಾಸ್ಟ್ ಟೈಮ್
ಹಾಂ
ಇದು ಜಾಸ್ತಿ ಆಯ್ತು, ಬಿಸಿಲು ಜಾಸ್ತಿ ಆಯ್ತು,
ಟೆಂಪ್ರೇಚರ್ ಜಾಸ್ತಿ.
ಹಾಂ ಸರ್.
ಅದಕ್ಕಾಗಿ ಕಡಿಮೆ ಆಗೈತೆ ಅಂತ ಮಾಡಿದ್ವಿ ನಾವು.
ಅಲ್ಲ ಒಂದು ಸರ್, ಈಗ ಮಿನಿಮಮ್ ನೀರಂತ ಹೊಡಿತಿತ್ತಲ್ಲ ಸರ್?
ಹ್ಞೂ ಹೊಡೀತಿದ್ವು, ಬರ್ತಾ ಬರ್ತಾ ಭಾಳ ಕಡಿಮೆ ಆಗಿದ್ವು.
ಅಲ್ಲ, ಆದರೂ ಮಿನಿಮಮ್ ನೀರಂತ ಇತ್ತಲ್ಲ ಸರ್?
ಹ್ಞೂ ಇತ್ತು ಇತ್ತು.
ಸರ್, ಈ ಕಪ್ಪು ನೆಲಕ್ಕೆ ಬೇಸಿಗೆನಲ್ಲೂ ಕೂಡ ಹದಿನೈದು ಇಪ್ಪತ್ತು ದಿವಸ ನೀರು ಕೊಡದಿದ್ರೆ ಏನಾಗಲ್ಲ. ಇಲ್ಲಿ ಸುಸ್ಥಿರತೆ ಕಾಪಾಡಲಿಲ್ಲ, ಮಣ್ಣಿನ ಜೀವಿಗಳ ಒಂದಿಷ್ಟು ಮಾರಣವಾಗಿದೆ ವಿನಃ ರೀಜನ್ರೇಷನ್ ಆಗಲಿಲ್ಲ, ಮಣ್ಣಿನ ಪುನರುತ್ಪಾದನೆ ಆಗಲಿಲ್ಲ.
ಹಾಂ
ನೀವೇನಾರ ಮಾಡಿ ಸರ್, ಮಣ್ಣು ಉಳಿಸಿ ಅಂದು ಮಣ್ಣಿನ ಸುಸ್ಥಿರತೆ ಕಾಪಾಡಿ, ಗಿಡ ಹಾಳಾಗದಂಗೆ ಗಿಡ ಹೋಗದಂಗೆ ಒಂದಿಷ್ಟು ಫಸಲು ತೆಗಿತಕ್ಕಂಥ ಮೆಥಡನ್ನು ಅರ್ಥ ಮಾಡ್ಕೊಂತಕ್ಕಂಥದ್ದು ಭಾಳ ಒಳ್ಳೆಯದು. ಸರಿನಾ ಸರ್?
ಹೌದು ಸರ್, ಅದೇ ನೀವು ಇಷ್ಟೊತ್ತು ಹೇಳಿದ್ರಲ್ಲ ಇದ್ರ ಬಗ್ಗೆ.
ಅಲ್ಲ ಸರಿನೇ ಅಲ್ಲ, ನಮಗೆ ಅದನ್ನು ಮಾಡಿ ತೋರಿಸ್ಬೇಕು ಅದನ್ನು.
ಅಲ್ಲ, ಮಣ್ಣಿನ ಅಲ್ಲ ಸರ್, ಮಣ್ಣಿನ ಜೈವಿಕ ಶಕ್ತಿ ನೀವು ತೋರಿ ಕರ್ಕೊಂಡು ತೋರಿಸ್ಕೊಂಬರ್ತಾನೆ ನಿಮಗೆ.
ಹ್ಞೂ ಹ್ಞೂ ಹಾಂ.
ನಮ್ಮ ರೈತರು, ನಮ್ಮ ಜೊತೆಗಿರೋ ರೈತರು ಅರ್ಥ ಮಾಡಿಸ್ತಾನೆ, ಕರ್ಕೊಂಡು ನೋಡ್ಕೊಂಬರ್ಬೋದು ಹೋಗಿ. ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಿ ಒಂದಿಷ್ಟು ಮೈಕ್ರೋನ್ಯೂಟ್ರಿಯೆಂಟ್ ಕೊಟ್ಟರೆ ಸಮಸ್ಯೆ ಇಲ್ಲ. ಇಲ್ಲ ಮ್ಯಾಕ್ಸಿಮಮ್ ಬಯೋಕೆಮಿಕಲ್ಲು ಮೈಕ್ರೋನ್ಯೂಟ್ರಿಯೆಂಟ್ ಬಳಸಿ ಹತ್ತಿಪ್ಪತ್ತು ಪರ್ಸೆಂಟು ಈ ಜೈವಿಕ ಶಕ್ತಿ ಮಾಡಿದರೆ ಉಪಯೋಗ ಆಗಲ್ಲ. ಸರಿನಾ sir? Thanks sir, thank you sir, thank you sir. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರ ಇಲ್ಲಿ ಸಂಪರ್ಕಿಸಿ. ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
Thank you sir, thank you.